ಪ್ರಕರಣ ನೋಡ್ಕೊಂತ ಹೋದರೆ ಇವತ್ತು ಯಾವುದು ಮೂಡ ಹಗರಣ ಹೊರಗೆ ಬಂದ ಮೇಲೆ ಮತ್ತು ವಾಲ್ಮೀಕಿ ನಿಗಮದ ಹಗರಣ ಹೊರಗೆ ಬಂದ ಮೇಲೆ ಈ ಸ್ಕ್ಯಾಮ್ಗಳ ಬಗ್ಗೆ ಡಿಸ್ಕಷನ್ನು, ಕಂಪ್ಲೇಂಟು, ಹೋರಾಟ ಎಲ್ಲ ನಡೆದ ಮೇಲೆ ಈಗ ಒಂದೊಂದು ಒಂದೊಂದಾಗಿ BJP ನಾಯಕರ ಮೇಲೆ, JDS ನಾಯಕರ ಮೇಲೆ ಒಂದು ದ್ವೇಷದ ರಾಜಕಾರಣ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈಗ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು ಡಿ ನೋಟಿಫಿಕೇಶನ್ ಕೇಸು. ನಾನು ಕೇಳ್ತೀನಿ ಸಿದ್ದರಾಮಯ್ಯವ್ರಿಗೆ, ಇಷ್ಟು ವರ್ಷ ಸರ್, 5 ವರ್ಷ ಸರ್ಕಾರ ಮಾಡಿದ್ರು ಹಿಂದೆ, ಇನ್ನೊಮ್ಮೆ 5 ವರ್ಷ, ಈ 1.5 ವರ್ಷ ಆತ. ಇವತ್ತು ನಿಮ್ಗೆ ನೆನಪಾತು ಡಿ ನೋಟಿಫಿಕೇಶನ್ ಕೇಸು? ಮೊದಲು ಯಾಕೆ ಕೇಸ್ ಹಾಕಲಿಲ್ಲ ಅವಾಗ? ಅವಾಗ ಲೋಕಾಯುಕ್ತ ಅಲ್ಲಿ ಕೇಸ್ ಪೆಂಡಿಂಗ್ ಇದ್ದದ್ದು ಯಾಕೆ ನೆನಪಾಗಲಿಲ್ಲ? ಇವತ್ತು ಈ ರೀತಿ ಹಗರಣಗಳು ಬರಕ್ಕೆ ಚಾಲು ಮಾಡಿದ್ಮೇಲೆ ಇವೆಲ್ಲ ನೆನಪಾಗ್ತಾವು, ಕೇಸನ್ನು ಹುಡುಕಿ ತೆಗೆಯುವಂಥದ್ದು. ಹೀಗಾಗಿ ಈ ರೀತಿ ದ್ವೇಷದ ರಾಜಕಾರಣ ಮುಂದುವರಿಸಿದೆ.
ಸರಿ, ತಿರುಪತಿ ಲಡ್ಡುವಿನಲ್ಲಿ ಏನದು ಸ್ವಾಮಿ ಕೊಬ್ಬು ಮತ್ತು ಮೀನಿನ ಎಣ್ಣೆ ಪತ್ತೆಯಾಗಿದೆ ಅನ್ನೋ ಒಂದು ಆರೋಪವನ್ನ ಇವರು ಚಂದ್ರಬಾಬು ನಾಯ್ಡು ಅವರು.
ಅದಕ್ಕೆ ಈಗ ಒಂದು ವರದಿಯನ್ನು ಆಧಾರ ಇಟ್ಕೊಂಡು ಅವ್ರು ಹೇಳಿದ್ದಾರೆ, ಲ್ಯಾಬ್ ವರದಿ ಆಧಾರ ಮೇಲೆ ಹೇಳಿದ್ದಾರೆ.
ಲ್ಯಾಬ್ ವರದಿ.
ಹೀಗಾಗಿ ಇದು ಭಾಳ ಗಂಭೀರವಾದಂಥ ಪ್ರಕರಣ. ಇದು ಯಾರ ಭಕ್ತರ ಒಂದು ನಂಬಿಕೆಯನ್ನೇ ಹದಗೆಡಿಸುವಂಥ, ನಂಬಿಕೆಯನ್ನೇ ಕಳ್ಕೊಳ್ಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ರೀತಿ. ಯಾಕಂದರೆ ಜಗನ್ ಮೋಹನ್ ರೆಡ್ಡಿ ಏನಿದಾರಲ್ಲ, ಜಗನ್ ರೆಡ್ಡಿ ಅವರು ಕ್ರಿಶ್ಚಿಯನ್ ಕನ್ವರ್ಟೆಡ್ಡು. ಹೀಗಾಗಿ ಅವರು ಹಿಂದೂ ಧರ್ಮದ ಮೇಲೆ ಯಾವುದೇ ರೀತಿಯಾದಂಥ ನಂಬಿಕೆ, ವಿಶ್ವಾಸ ಯಾವುದೂ ಇಲ್ಲ. ಹೀಗಾಗಿ ಹಿಂದೂ ರಿಲಿಜನ್ ಏನು ಬಿಲೀಫ್ ಇದೆ ಅನ್ನು ಡಿಸ್ಟರ್ಬ್ ಮಾಡಲಿಕ್ಕೆ ಅವ್ರು ನೋಡಿದ್ರು ಹೊರತು ಆ ಹಿನ್ನೆಲೆಯಲ್ಲಿ ಇದು ಈ ರೀತಿ ರಿಪೋರ್ಟ್ ಬಂದದ ಮೇಲೆ.